Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ 3/2/2024. ಬಾಪ್ದಾದ ಮಧುಬನ ಮಧುರ ಮಕ್ಕಳೇ, ಸ್ವದರ್ಶನ ಚಕ್ರಧಾರಿ ಭವ. ನೀವೀಗ ಲೈಟ್ ಹೌಸ್ ಆಗಬೇಕು. ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಳ್ಳಿ. ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಳ್ಳುವ ಮಾತಿನಲ್ಲಿ ಯಾವ ತಪ್ಪನ್ನೂ ಮಾಡಬಾರದು. ಇಂದಿನ ಪ್ರಶ್ನೆಯಾಗಿದೆ, ನೀವೀಗ ಎಲ್ಲರಿಗಿಂತ ಅದ್ಭುತವಾದ ವಿದ್ಯಾರ್ಥಿಗಳಾಗಿದ್ದೀರಾ, ಹೇಗೆ? ಉತ್ತರ, ನೀವು ಗೃಹಸ್ಥ ವ್ಯವಹಾರದಲ್ಲೇ ಇರುತ್ತೀರಾ. ಶರೀರ ನಿರ್ವಹಣೆಗೋಸ್ಕರ 8 ಗಂಟೆ ಕಾರ್ಯವನ್ನು ಮಾಡುತ್ತೀರಾ. ಜೊತೆ ಜೊತೆಗೆ ಭವಿಷ್ಯದ 21 ಜನ್ಮಕ್ಕೋಸ್ಕರ 8 ಗಂಟೆ ಅನೇಕರನ್ನು ಪರಮಾತ್ಮ ತಂದೆಯ ಸಮಾನ ಮಾಡುವಂತಹ ಸೇವೆಯನ್ನು ಮಾಡುತ್ತೀರಾ. ಎಲ್ಲವನ್ನು ಮಾಡುತ್ತಿದ್ದರೂ ನೀವು ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತೀರಾ ಮತ್ತು ಮನೆಯನ್ನು ನೆನಪು ಮಾಡುತ್ತೀರಾ. ನಿಮ್ಮ ಈ ವಿದ್ಯಾರ್ಥಿ ಜೀವನ ಬಹಳಷ್ಟು ಅದ್ಭುತವಾದ ಜೀವನ ಆಗಿದೆ. ಈ ಜ್ಞಾನ ಬಹಳ ಸಹಜವಾದ ಜ್ಞಾನ ಆಗಿದೆ. ಜ್ಞಾನ ಬಹಳ ಸಹಜ ಆಗಿದೆ. ಕೇವಲ ಪಾವನ ಆಗುವುದಕ್ಕೋಸ್ಕರ ನೀವೀಗ ಪರಿಶ್ರಮವನ್ನು ಪಡುತ್ತೀರಾ. Omshanti. ಪರಮಾತ್ಮ ತಂದೆ ಮಕ್ಕಳನ್ನು ಕೇಳುತ್ತಾರೆ, ನಂಬರ್ ವಾರ್ ಪುರುಷಾರ್ಥದ ಅನುಸಾರ ಮಕ್ಕಳಿಗೆ ಅವಶ್ಯವಾಗಿ ನಂಬರ್ ವಾರ್ ಪುರುಷಾರ್ಥದ ಅನುಸಾರ ಮೂಲ ವತನದ ನೆನಪು ಬರುತ್ತದೆ. ಮಕ್ಕಳಿಗೆ ಅವಶ್ಯವಾಗಿ ಈ ಮಾತಿನ ನೆನಪು ಬರುತ್ತದೆ. ಮೊದಲು ನಾವೆಲ್ಲರೂ ಶಾಂತಿಧಾಮದಲ್ಲೇ ನಿವಾಸವನ್ನು ಮಾಡುತ್ತಿದ್ದೆವು, ನಂತರ ನಾವು ಸುಖಧಾಮದಲ್ಲಿ ಬರುತ್ತೇವೆ ಅನ್ನುವ ಮಾತು ಅವಶ್ಯವಾಗಿ ಮಕ್ಕಳ ಆಂತರ್ಯದಲ್ಲಿ ಇದೆ. ಈ ಮಾತನ್ನು ಆಂತರ್ಯದಲ್ಲಿ ಮಕ್ಕಳು ತಿಳಿದುಕೊಂಡಿದ್ದೀರಾ. ಮೂಲ ವತನದಿಂದ ಹಿಡಿದು ಈ ಸಂಪೂರ್ಣ ಸೃಷ್ಟಿ ಚಕ್ರ ಏನಿದೆ, ಈ ಸೃಷ್ಟಿ ಚಕ್ರ ಹೇಗೆ ತಿರುಗುತ್ತದೆ ಅನ್ನುವ ಜ್ಞಾನ ನಿಮ್ಮ ಬುದ್ಧಿಯಲ್ಲಿ ಇದೆ. ಈ ಸಮಯದಲ್ಲಿ ನಾವು ಬ್ರಾಹ್ಮಣರಾಗಿದ್ದೇವೆ, ನಂತರ ನಾವೇ ದೇವತೆಗಳಾಗುತ್ತೇವೆ, ನಂತರ ನಾವೇ ಕ್ಷತ್ರಿಯರಾಗುತ್ತೇವೆ, ನಂತರ ನಾವೇ ವೈಶ್ಯರಾಗುತ್ತೇವೆ, ನಂತರ ಶೂದ್ರರಾಗುತ್ತೇವೆ. ನಮ್ಮ ಬುದ್ಧಿಯಲ್ಲಿ ಸಂಪೂರ್ಣ ನಾಟಕ ಚಕ್ರ ತಿರುಗುತ್ತಿರಬೇಕು. ಮಕ್ಕಳ ಬುದ್ಧಿಯಲ್ಲಿ ಸಂಪೂರ್ಣ ಜ್ಞಾನ ಇದೆ. ಪರಮಾತ್ಮ ತಂದೆ ಈಗ ಮಕ್ಕಳಿಗೆ ಜ್ಞಾನವನ್ನು ತಿಳಿಸಿದ್ದಾರೆ. ಮೊದಲು ಈ ಜ್ಞಾನದ ಬಗ್ಗೆ ನಮಗೆ ಗೊತ್ತಿರಲಿಲ್ಲ, ಈಗ ನಿಮಗೆ ಜ್ಞಾನದ ಬಗ್ಗೆ ಗೊತ್ತಿದೆ. ದಿನ ಪ್ರತಿದಿನ ಕಳೆದಂತೆ ಮಕ್ಕಳ ಸಂಖ್ಯೆ ವೃದ್ಧಿಯಾಗುತ್ತಾ ಹೋಗುತ್ತದೆ. ಅನೇಕರಿಗೆ ನೀವು ಜ್ಞಾನದ ಶಿಕ್ಷಣವನ್ನು ಕಲಿಸುತ್ತೀರಾ. ಅಂದ ಮೇಲೆ ಮೊದಲು ನೀವು ಸ್ವದರ್ಶನ ಚಕ್ರಧಾರಿಗಳಾಗುತ್ತೀರಾ. ನೀವೀಗ ಇಲ್ಲಿ ಕುಳಿತಿದ್ದೀರಾ. ಪರಮಾತ್ಮ ತಂದೆ ನಮಗೆ ತಂದೆಯಾಗಿದ್ದಾರೆ ಅನ್ನುವುದನ್ನು ನೀವು ಬುದ್ಧಿಯಿಂದ ಅರ್ಥ ಮಾಡಿಕೊಂಡಿದ್ದೀರಾ. ಪರಮಾತ್ಮ ತಂದೆ ಸರ್ವಶ್ರೇಷ್ಠ ಟೀಚರ್ ಆಗಿದ್ದಾರೆ. ಪರಮಾತ್ಮ ತಂದೆ ನಮಗೆ ಶಿಕ್ಷಣವನ್ನು ಕಲಿಸುವಂತಹ ಸರ್ವಶ್ರೇಷ್ಠ ಟೀಚರ್ ಆಗಿದ್ದಾರೆ. ಪರಮಾತ್ಮ ತಂದೆ ನಾವು ಹೇಗೆ 84 ಜನ್ಮದ ಚಕ್ರದಲ್ಲಿ ಬರುತ್ತೇವೆ ಅನ್ನುವ ಜ್ಞಾನದ ಮಾತನ್ನು ನಮಗೆ ತಿಳಿಸಿದ್ದಾರೆ. ಬುದ್ಧಿಯಲ್ಲಿ ಅವಶ್ಯವಾಗಿ 84 ಜನ್ಮದ ಚಕ್ರದ ನೆನಪಿರಲೇಬೇಕು. ಬುದ್ಧಿಯಲ್ಲಿ ಪ್ರತಿಕ್ಷಣ 84 ಜನ್ಮದ ಮಾತಿನ ನೆನಪಿರುತ್ತದೆ. ಇದೇನು ಬಹಳ ದೊಡ್ಡ ಪಾಠ ಅಲ್ಲ, ಇದು ಒಂದು ಸೆಕೆಂಡ್ನ ಪಾಠ ಆಗಿದೆ.
ನಾವು ಎಲ್ಲಿಯ ನಿವಾಸಿಗಳಾಗಿದ್ದೇವೆ, ಪುನಃ ನಾವು ಇಲ್ಲಿಗೆ ಹೇಗೆ ಪಾತ್ರವನ್ನು ಅಭಿನಯ ಮಾಡಲು ಬರುತ್ತೇವೆ ಅನ್ನುವ ಜ್ಞಾನ ನಮ್ಮ ಬುದ್ಧಿಯಲ್ಲಿ ಇದೆ. ಇದು 84 ಜನ್ಮದ ಚಕ್ರ ಆಗಿದೆ. ಸತ್ಯಯುಗದಲ್ಲಿ ನಾವು ಇಷ್ಟು ಜನ್ಮವನ್ನು ಪಡೆದುಕೊಳ್ಳುತ್ತೇವೆ, ಅಂದರೆ ಸತ್ಯಯುಗದಲ್ಲಿ 8 ಜನ್ಮವನ್ನು ಪಡೆದುಕೊಳ್ಳುತ್ತೇವೆ. ತ್ರೇತಾಯುಗದಲ್ಲಿ ಇಷ್ಟು ಜನ್ಮ, ಅಂದರೆ ತ್ರೇತಾಯುಗದಲ್ಲಿ ನಾವು 12 ಜನ್ಮವನ್ನು ಪಡೆದುಕೊಳ್ಳುತ್ತೇವೆ. ಈ ಸಂಪೂರ್ಣ ಚಕ್ರವನ್ನು ನಾವೀಗ ನೆನಪು ಮಾಡುತ್ತೇವೆ. ಈಗ ನಮಗೆ ಯಾವ ಪದವಿ ಸಿಕ್ಕಿದೆಯೋ, ನಾವು ಯಾವ ಪಾತ್ರವನ್ನು ಅಭಿನಯ ಮಾಡಿದ್ದೇವೋ, ಪ್ರತಿಕ್ಷಣ ಆ ಪಾತ್ರದ ಸ್ಮೃತಿ ನಮ್ಮ ಬುದ್ಧಿಯಲ್ಲಿ ಅವಶ್ಯವಾಗಿ ಇರುತ್ತದೆ. ನೀವೀಗ ಹೇಳುತ್ತೀರಾ, ನಾವು ಸತ್ಯುಗದಲ್ಲಿ ಡಬ್ಬಲ್ ಕಿರೀಟಧಾರಿ ದೇವತೆಗಳಾಗಿದ್ದೆವು, ನಂತರ ದ್ವಾಪರ ಯುಗದಲ್ಲಿ ಸಿಂಗಲ್ ಕಿರೀಟವುಳ್ಳಂತಹ ರಾಜರಾಗುತ್ತೇವೆ. ಈಗ ಆ ಸಂಪೂರ್ಣ ರಾಜ್ಯವನ್ನು ಕಳೆದುಕೊಂಡಿದ್ದೇವೆ. ಈಗ ನಾವು ತಮೋ ಪ್ರಧಾನರಾಗಿದ್ದೇವೆ. ಈಗ ನಮ್ಮ ಬುದ್ಧಿಯಲ್ಲಿ ಈ ನಾಟಕ ಚಕ್ರ ತಿರುಗುತ್ತಿರಬೇಕು. ಆದ್ದರಿಂದ ನಮಗೆ ಸ್ವದರ್ಶನ ಚಕ್ರಧಾರಿ ಎಂದು ಹೆಸರನ್ನು ಇಡಲಾಗಿದೆ. ಆತ್ಮಕ್ಕೆ ಈಗ ಜ್ಞಾನ ಪ್ರಾಪ್ತಿಯಾಗಿದೆ. ಆತ್ಮಕ್ಕೆ ಈಗ ದರ್ಶನ ಆಗಿದೆ. ಆತ್ಮಕ್ಕೆ ಗೊತ್ತಿದೆ, ನಾನು ಈ ರೀತಿ ಈ ರೀತಿ ನಾಟಕ ಚಕ್ರದಲ್ಲಿ ಪಾತ್ರವನ್ನು ಅಭಿನಯ ಮಾಡುತ್ತೇನೆ ಎಂದು. ಈಗ ಪುನಃ ನಾವು ವಾಪಸ್ ಮನೆಗೆ ಹೋಗಬೇಕು. ಪರಮಾತ್ಮ ತಂದೆ ತಿಳಿಸಿದ್ದಾರೆ, ತಂದೆಯಾದ ನನ್ನನ್ನು ನೀವೀಗ ನೆನಪು ಮಾಡಿ, ಆಗ ನೀವು ವಾಪಸ್ ಮನೆಗೆ ಬಂದು ತಲುಪುತ್ತೀರಾ. ಪರಮಾತ್ಮ ತಂದೆ ಎಂದೂ ಈ ರೀತಿ ಹೇಳುವುದಿಲ್ಲ. ಈ ಸಮಯದಲ್ಲೇ ನೀವು ಆ ಸ್ಥಿತಿಯಲ್ಲಿ ಸ್ಥಿತಾಗಿ ಕುಳಿತುಕೊಳ್ಳುತ್ತೀರಾ ಎಂದು ಪರಮಾತ್ಮ ತಂದೆ ತಿಳಿಸುವುದಿಲ್ಲ. ಇಲ್ಲ, ನೀವೀಗ ಇಲ್ಲಿ ಯೋಗದಲ್ಲಿ ಕುಳಿತಿದ್ದರೂ ಕೂಡ ಹೊರಗಡೆ ಜಗತ್ತಿನ ಅನೇಕ ಮಾತು ನಿಮ್ಮ ಬುದ್ಧಿಯಲ್ಲಿ ನೆನಪಿಗೆ ಬರುತ್ತಿರುತ್ತದೆ. ಒಬ್ಬರು ಒಬ್ಬರನ್ನು ನೆನಪು ಮಾಡುತ್ತಾರೆ, ಇನ್ನೊಬ್ಬರು ಇನ್ನೊಬ್ಬರನ್ನು ನೆನಪು ಮಾಡುತ್ತಾರೆ. ಒಬ್ಬರು ಒಂದು ವಸ್ತುವನ್ನು ನೆನಪು ಮಾಡಿದರೆ ಇನ್ನೊಬ್ಬರು ಇನ್ನೊಂದು ವಸ್ತುವನ್ನು ನೆನಪು ಮಾಡುತ್ತಾರೆ. ಇಲ್ಲಿ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈ ಎಲ್ಲಾ ಮಾತಿನಿಂದ ಸ್ವಯಂವನ್ನು ಮುಕ್ತ ಮಾಡಿಕೊಂಡು ಒಬ್ಬ ತಂದೆಯನ್ನು ನೆನಪು ಮಾಡಿ. ಈ ಎಲ್ಲಾ ಮಾತನ್ನು ಈಗ ಸಂಕ್ಷಿಪ್ತಗೊಳಿಸಿಕೊಂಡು ಒಬ್ಬ ತಂದೆಯನ್ನು ನೆನಪು ಮಾಡಿ. ಈಗ ನಿಮಗೆ ಶ್ರೀಮತ ಪ್ರಾಪ್ತಿಯಾಗಿದೆ. ನೀವೀಗ ಶ್ರೀಮತದಂತೆ ನಡೆಯಬೇಕು. ಸ್ವದರ್ಶನ ಚಕ್ರಧಾರಿಗಳಾಗಿ ನೀವು ಅಂತ್ಯದವರೆಗೂ ಪುರುಷಾರ್ಥವನ್ನು ಮಾಡಬೇಕು. ಮೊದಲು ನಿಮಗೆ ಸ್ವದರ್ಶನ ಚಕ್ರದ ಬಗ್ಗೆ ಗೊತ್ತಿರಲಿಲ್ಲ. ಈಗ ಪರಮಾತ್ಮ ತಂದೆ ನಮಗೆ ಜ್ಞಾನವನ್ನು ತಿಳಿಸಿದ್ದಾರೆ. ಪರಮಾತ್ಮ ತಂದೆಯನ್ನು ನೀವು ನೆನಪು ಮಾಡಿದರೆ ತಂದೆಯ ನೆನಪಿನಲ್ಲಿ ಸರ್ವಸ್ವವೂ ಸಮಾವೇಶ ಆಗಿದೆ. ನೀವೀಗ ಒಬ್ಬ ತಂದೆಯನ್ನು ನೆನಪು ಮಾಡಿದರೆ ತಂದೆಯ ನೆನಪಿನ ಮೂಲಕ ನಿಮಗೆ ಸರ್ವಸ್ವವೂ ಪ್ರಾಪ್ತಿಯಾಗುತ್ತದೆ. ರಚಯಿತ ಮತ್ತು ರಚನೆಯ ಆದಿ ಮಧ್ಯ ಅಂತ್ಯದ ಸಂಪೂರ್ಣ ನಾಟಕದ ರಹಸ್ಯ ನಿಮ್ಮ ಬುದ್ಧಿಯಲ್ಲಿ ನೆನಪಿಗೆ ಬರುತ್ತದೆ. ಪರಮಾತ್ಮ ತಂದೆಯನ್ನು ನೆನಪು ಮಾಡಿದರೆ ರಚಯಿತನ ರಹಸ್ಯ ಬುದ್ಧಿಯಲ್ಲಿ ನೆನಪಿಗೆ ಬರುತ್ತದೆ ಮತ್ತು ರಚನೆಯ ಆದಿ ಮಧ್ಯ ಅಂತ್ಯದ ಸಂಪೂರ್ಣ ಜ್ಞಾನದ ರಹಸ್ಯ ಬುದ್ಧಿಯಲ್ಲಿ ನೆನಪಿಗೆ ಬರುತ್ತದೆ. ಇಲ್ಲಿ ಎಲ್ಲರಿಗೂ ಪರಮಾತ್ಮ ತಂದೆ ಪಾಠವನ್ನು ಕಲಿಸುತ್ತಿದ್ದಾರೆ. ಪರಮಾತ್ಮ ತಂದೆಯನ್ನು ನೀವು ಮನೆಯಾದಂತಹ ಪರಮಧಾಮದಲ್ಲಿ ನೆನಪು ಮಾಡಬಹುದು. ಇದೆಲ್ಲ ಬುದ್ಧಿಯಿಂದ ತಿಳಿದುಕೊಳ್ಳುವಂತಹ ಜ್ಞಾನದ ಮಾತಾಗಿದೆ. ನೀವೀಗ ಅದ್ಭುತವಾದ ವಿದ್ಯಾರ್ಥಿಗಳಾಗಿದ್ದೀರಾ.
ಪರಮಾತ್ಮ ತಂದೆ ತಿಳಿಸಿದ್ದಾರೆ, 8 ಗಂಟೆ ಬಲೆ ನೀವು ವಿಶ್ರಾಂತಿಯನ್ನು ತೆಗೆದುಕೊಳ್ಳಿ, 8 ಗಂಟೆ ಶರೀರ ನಿರ್ವಹಣೆಗೋಸ್ಕರ ಬಲೆ ನೀವು ಕೆಲಸವನ್ನು ಮಾಡಿ. ಆ ಉದ್ಯೋಗ ವ್ಯವಹಾರವನ್ನು ಕೂಡ ನೀವು ಮಾಡಲೇಬೇಕು. ಜೊತೆಗೆ ಪರಮಾತ್ಮ ತಂದೆ ಯಾವ ಉದ್ಯೋಗವನ್ನು ನೀಡಿದ್ದಾರೋ ಅದನ್ನು ಕೂಡ ಮಾಡಬೇಕು. ಅನೇಕರನ್ನು ನಿಮ್ಮ ಸಮಾನ ಮಾಡಿಕೊಳ್ಳುವ ಸೇವೆಯನ್ನು ಮಾಡಬೇಕು. ಇದು ಕೂಡ ಶರೀರ ನಿರ್ವಹಣೆಯೇ ಆಗಿದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಜಗತ್ತಿನಲ್ಲಿ ನೀವು ಯಾವ ಕೆಲಸವನ್ನು ಮಾಡುತ್ತೀರೋ ಆ ಕೆಲಸದ ಮೂಲಕ ಅಲ್ಪ ಕಾಲಕ್ಕೋಸ್ಕರ ಶರೀರದ ನಿರ್ವಹಣೆ ಆಗುತ್ತದೆ. ಇಲ್ಲಿ ನೀವು 21 ಜನ್ಮಕ್ಕೋಸ್ಕರ ಶರೀರದ ನಿರ್ವಹಣೆಯನ್ನು ಮಾಡಿಕೊಳ್ಳಲು ಈಶ್ವರ ತಂದೆಯ ಸೇವೆಯನ್ನು ಮಾಡುತ್ತೀರಾ. ನೀವೀಗ ಇಲ್ಲಿ ಯಾವ ಪಾತ್ರವನ್ನು ಅಭಿನಯ ಮಾಡುತ್ತೀರೋ ನಿಮ್ಮೆಲ್ಲರ ಪಾತ್ರಕ್ಕಿಂತ ಈ ಬ್ರಹ್ಮ ತಂದೆಯ ಪಾತ್ರಕ್ಕೆ ಬಹಳಷ್ಟು ಮಹತ್ವ ಇದೆ. ಯಾರು ಎಷ್ಟು ಜಾಸ್ತಿ ಪರಿಶ್ರಮವನ್ನು ಪಡುತ್ತಾರೋ ಭಕ್ತಿ ಮಾರ್ಗದಲ್ಲಿ ನಂತರ ಅವರ ಪೂಜೆ ಅಷ್ಟೇ ಜಾಸ್ತಿ ನಡೆಯುತ್ತದೆ. ಈಗ ಎಲ್ಲಾ ಜ್ಞಾನದ ಮಾತನ್ನು ಮಕ್ಕಳಾದ ನೀವು ಇಲ್ಲಿ ಧಾರಣೆ ಮಾಡಿಕೊಳ್ಳಬೇಕು. ಮಕ್ಕಳಾದ ನೀವೆಲ್ಲರೂ ಪಾತ್ರಧಾರಿಗಳಾಗಿದ್ದೀರಾ. ಪರಮಾತ್ಮ ತಂದೆ ಕೇವಲ ಜ್ಞಾನವನ್ನು ನೀಡುವಂತಹ ಪಾತ್ರವನ್ನು ಅಭಿನಯ ಮಾಡುತ್ತಾರೆ. ಇನ್ನು ಶರೀರ ನಿರ್ವಹಣೆಗೋಸ್ಕರ ನೀವು ಪುರುಷಾರ್ಥವನ್ನು ಮಾಡುತ್ತೀರಾ. ಪರಮಾತ್ಮ ತಂದೆ ಶರೀರ ನಿರ್ವಹಣೆಗೋಸ್ಕರ ಪುರುಷಾರ್ಥವನ್ನು ಮಾಡುವುದಿಲ್ಲ. ಪರಮಾತ್ಮ ತಂದೆ ಬರುವುದೇ ಮಕ್ಕಳಿಗೆ ಜ್ಞಾನವನ್ನು ತಿಳಿಸುವುದಕ್ಕೋಸ್ಕರ. ಇದು ವಿಶ್ವದ ಇತಿಹಾಸ ಭೂಗೋಳ ಆಗಿದೆ. ಈ ವಿಶ್ವದ ಇತಿಹಾಸ ಭೂಗೋಳದ ಚಕ್ರ ಹೇಗೆ ಪುನರಾವರ್ತನೆ ಆಗುತ್ತದೆ, ಈ ನಾಟಕ ಚಕ್ರ ಹೇಗೆ ತಿರುಗುತ್ತದೆ ಅನ್ನುವ ಜ್ಞಾನವನ್ನು ತಿಳಿಸಲು ಪರಮಾತ್ಮ ತಂದೆ ಬರುತ್ತಾರೆ. ಪರಮಾತ್ಮ ತಂದೆ ಯುಕ್ತಿಯಿಂದ ಮಕ್ಕಳಿಗೆ ಜ್ಞಾನವನ್ನು ತಿಳಿಸುತ್ತಿರುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಕ್ಕಳೇ ನೀವೀಗ ತಪ್ಪನ್ನು ಮಾಡಬೇಡಿ, ನೀವೀಗ ಸ್ವದರ್ಶನ ಚಕ್ರಧಾರಿಗಳಾಗಬೇಕು ಅಥವಾ ಲೈಟ್ ಹೌಸ್ ಆಗಬೇಕು. ಸ್ವಯಂವನ್ನು ನೀವು ಆತ್ಮ ಎಂದು ತಿಳಿದುಕೊಳ್ಳಬೇಕು. ಶರೀರ ಇಲ್ಲದೆ ಆತ್ಮ ಪಾತ್ರವನ್ನು ಅಭಿನಯ ಮಾಡಲು ಸಾಧ್ಯ ಇಲ್ಲ ಅನ್ನುವುದು ನಿಮಗೆ ಗೊತ್ತಿದೆ. ಮನುಷ್ಯರಿಗೆ ಸ್ವಲ್ಪ ಕೂಡ ಜ್ಞಾನ ಗೊತ್ತಿಲ್ಲ. ಬಲೆ ಅನೇಕರು ನಿಮ್ಮ ಬಳಿ ಬರುತ್ತಾರೆ, ಜ್ಞಾನ ಬಹಳ ಚೆನ್ನಾಗಿದೆ, ಜ್ಞಾನ ಬಹಳ ಚೆನ್ನಾಗಿದೆ ಎಂದು ಹೇಳುತ್ತಾರೆ. ಆದರೆ ಎಲ್ಲರೂ ಸ್ವದರ್ಶನ ಚಕ್ರಧಾರಿಗಳಾಗಲು ಸಾಧ್ಯ ಇಲ್ಲ. ಇಲ್ಲಿ ಜ್ಞಾನವನ್ನು ತಿಳಿಸಲು ನೀವು ಬಹಳಷ್ಟು ಪ್ರಾಕ್ಟೀಸ್ ಅನ್ನು ಮಾಡಬೇಕು. ನಂತರ ನೀವು ಎಲ್ಲಿಗೆ ಹೋದರೂ ಕೂಡ ನೀವು ಜ್ಞಾನದ ಸಾಗರರಾಗಿ ಬಿಡುತ್ತೀರಾ. ಹೇಗೆ ವಿದ್ಯಾರ್ಥಿಗಳು ಶಿಕ್ಷಣವನ್ನು ಕಲಿತು ನಂತರ ಟೀಚರ್ ಆಗುತ್ತಾರೆ, ನಂತರ ಅವರು ಕಾಲೇಜಿಗೆ ಹೋಗಿ ಶಿಕ್ಷಣವನ್ನು ಕಲಿಸುತ್ತಾರೆ ಮತ್ತು ಉದ್ಯೋಗವನ್ನು ಮಾಡಲು ಪ್ರಾರಂಭ ಮಾಡುತ್ತಾರೆ. ಈಗ ಟೀಚರ್ ಆಗುವುದೇ ನಿಮ್ಮ ಉದ್ಯೋಗ ಆಗಿದೆ. ಎಲ್ಲರನ್ನು ನೀವು ಸ್ವದರ್ಶನ ಚಕ್ರಧಾರಿಯನ್ನಾಗಿ ಮಾಡಬೇಕು. ಮಕ್ಕಳು ಚಿತ್ರವನ್ನು ನಿರ್ಮಾಣ ಮಾಡಿದ್ದೀರಾ. ಡಬ್ಬಲ್ ಕಿರೀಟಧಾರಿ ರಾಜರು ನಂತರ ಹೇಗೆ ಸಿಂಗಲ್ ಕಿರೀಟಧಾರಿ ರಾಜರಾಗುತ್ತಾರೆ ಅನ್ನುವ ಮಾತು ಚಿತ್ರದಲ್ಲಿ ಬಹಳ ಚೆನ್ನಾಗಿದೆ. ಆದರೆ ಯಾವ ಸಮಯದಿಂದ ಯಾವ ಸಮಯದವರೆಗೆ ಡಬ್ಬಲ್ ಕಿರೀಟಧಾರಿಗಳ ರಾಜ್ಯ ನಡೆಯುತ್ತದೆ, ನಂತರ ಯಾವ ಸಮಯದಿಂದ ಯಾವ ಸಮಯದವರೆಗೆ ಸಿಂಗಲ್ ಕಿರೀಟಧಾರಿ ರಾಜರು ರಾಜ್ಯವನ್ನು ಆಳುತ್ತಾರೆ, ನಂತರ ಹೇಗೆ ನಮ್ಮ ರಾಜ್ಯವನ್ನು ಕಿತ್ತುಕೊಳ್ಳುತ್ತಾರೆ ಮತ್ತು ಯಾವಾಗ ನಮ್ಮ ರಾಜ್ಯವನ್ನು ಕಿತ್ತುಕೊಳ್ಳುತ್ತಾರೆ, ಅನ್ನುವ ಡೇಟನ್ನು ನೀವೀಗ ಬರೆಯಬೇಕು. ಇದು ಬೇಹದ್ದಿನ ಬಹಳ ದೊಡ್ಡ ನಾಟಕ ಆಗಿದೆ. ನಾವೀಗ ಪುನಃ ದೇವತೆ ಆಗುತ್ತೇವೆ ಅನ್ನುವುದು ಫಿಕ್ಸ್ ಆಗಿದೆ. ಈಗ ನಾವು ಬ್ರಾಹ್ಮಣರಾಗಿದ್ದೇವೆ. ಬ್ರಾಹ್ಮಣರು ಸಂಗಮ ಯುಗದ ನಿವಾಸಿಗಳಾಗಿದ್ದಾರೆ. ಈಗ ಯಾರಿಗೂ ಈ ಜ್ಞಾನದ ಬಗ್ಗೆ ಗೊತ್ತಿಲ್ಲ. ಎಲ್ಲಿಯವರೆಗೂ ನೀವು ಜ್ಞಾನವನ್ನು ತಿಳಿಸುವುದಿಲ್ಲವೋ ಅಲ್ಲಿಯವರೆಗೂ ಯಾರಿಗೂ ಜ್ಞಾನದ ಬಗ್ಗೆ ಗೊತ್ತಾಗಲು ಸಾಧ್ಯ ಇಲ್ಲ. ಇದು ನಿಮ್ಮ ಅಲೌಕಿಕ ಜನ್ಮ ಆಗಿದೆ. ಲೌಕಿಕ ತಂದೆಯ ಮೂಲಕ ನಿಮಗೆ ಆಸ್ತಿ ಸಿಗುತ್ತದೆ ಮತ್ತು ಪಾರಲೌಕಿಕ ತಂದೆಯಾದ ಪರಮಾತ್ಮ ತಂದೆಯ ಮೂಲಕ ನಿಮಗೆ ಆಸ್ತಿ ಸಿಗುತ್ತದೆ. ಅಲೌಕಿಕ ತಂದೆಯಾದ ಬ್ರಹ್ಮ ತಂದೆಯಿಂದ ನಿಮಗೆ ಆಸ್ತಿ ಸಿಗುವುದಿಲ್ಲ. ಪರಮಾತ್ಮ ತಂದೆ ಬ್ರಹ್ಮನ ತನುವಿನ ಮೂಲಕ ನಿಮಗೆ ಆಸ್ತಿಯನ್ನು ನೀಡುತ್ತಾರೆ. ಹೇ ಪ್ರಭು ಎಂದು ಪರಮಾತ್ಮ ತಂದೆಗೆ ಗಾಯನವನ್ನು ಮಾಡುತ್ತಾರೆ. ಹೇ ಪ್ರಜಾಪಿತ ಬ್ರಹ್ಮ ಎಂದು ಎಂದೂ ಗಾಯನವನ್ನು ಮಾಡುವುದಿಲ್ಲ. ಲೌಕಿಕ ತಂದೆಯನ್ನು ಎಲ್ಲರೂ ನೆನಪು ಮಾಡುತ್ತಾರೆ ಮತ್ತು ಪಾರಲೌಕಿಕ ತಂದೆಯನ್ನು ಎಲ್ಲರೂ ನೆನಪು ಮಾಡುತ್ತಾರೆ. ಆದರೆ ಈ ಜ್ಞಾನದ ಮಾತು ಯಾರಿಗೂ ಗೊತ್ತಿಲ್ಲ. ನಿಮಗೆ ಜ್ಞಾನದ ಮಾತು ಗೊತ್ತಿದೆ. ಪಾರಲೌಕಿಕ ತಂದೆ ಅವಿನಾಶಿ ಆಸ್ತಿಯನ್ನು ಮಕ್ಕಳಿಗೆ ನೀಡುತ್ತಾರೆ. ಲೌಕಿಕ ತಂದೆ ವಿನಾಶ ಆಗುವಂತಹ ಆಸ್ತಿಯನ್ನು ಮಕ್ಕಳಿಗೆ ನೀಡುತ್ತಾರೆ. ತಿಳಿದುಕೊಳ್ಳಿ, ಯಾರೋ ಒಬ್ಬರು ರಾಜನ ಮಗ ಆಗಿದ್ದಾರೆ. ರಾಜನ ಮಗನಿಗೆ ರಾಜನಿಂದ 5 ಕೋಟಿಯಷ್ಟು ಆಸ್ತಿ ಸಿಗುತ್ತದೆ ಮತ್ತು ಬೇಹದ್ದಿನ ತಂದೆ ನಮಗೆ ನೀಡುವ ಆಸ್ತಿಯನ್ನು ನೀವೀಗ ಸಮ್ಮುಖದಲ್ಲಿ ನೋಡುತ್ತೀರಾ. ರಾಜನ ಮಗನಿಗೆ ರಾಜನಿಂದ ಸಿಕ್ಕಿರುವ ಆಸ್ತಿಯನ್ನು ಪರಮಾತ್ಮ ತಂದೆ ನೀಡುತ್ತಿರುವ ಆಸ್ತಿಗೆ ಹೋಲಿಕೆ ಮಾಡಿ ನೋಡಿದರೆ ಇದು ಅವಿನಾಶಿಯಾದಂತಹ ಆಸ್ತಿಯಾಗಿದೆ. ಪರಮಾತ್ಮ ತಂದೆ ನೀಡುತ್ತಿರುವ ಆಸ್ತಿ ಅವಿನಾಶಿ ಆಸ್ತಿಯಾಗಿದೆ. ರಾಜ ರಾಜಕುಮಾರನಿಗೆ ನೀಡುತ್ತಿರುವಂತಹ ಆಸ್ತಿ ಸಂಪೂರ್ಣ ಸಮಾಪ್ತಿಯಾಗುವಂತಹ ವಿನಾಶಿ ಆಸ್ತಿಯಾಗಿದೆ. ಇಂದು ಯಾರು ಕೋಟ್ಯಾಧಿಪತಿಯಾಗಿದ್ದಾರೋ ಅವರನ್ನು ಮಾಯೆ ಹಿಡಿದುಕೊಂಡು ಬಿಟ್ಟಿದೆ. ಅವರು ಈ ಜ್ಞಾನ ಮಾರ್ಗಕ್ಕೆ ಬರುವುದೇ ಇಲ್ಲ. ಪರಮಾತ್ಮ ತಂದೆ ಬಡವರ ಬಂಧು ಆಗಿದ್ದಾರೆ. ಭಾರತ ದೇಶ ಬಹಳಷ್ಟು ಬಡ ದೇಶ ಆಗಿದೆ. ಭಾರತದಲ್ಲಿರುವ ಮನುಷ್ಯರು ಬಹಳಷ್ಟು ಬಡವರಾಗಿದ್ದಾರೆ. ಈಗ ನೀವು ಅನೇಕರ ಕಲ್ಯಾಣವನ್ನು ಮಾಡಲು ಪುರುಷಾರ್ಥವನ್ನು ಮಾಡುತ್ತಿದ್ದೀರಾ. ಹೆಚ್ಚಾಗಿ ಯಾರು ರೋಗಿಗಳಾಗಿರುತ್ತಾರೋ ಅವರಿಗೆ ಜೀವನದ ಬಗ್ಗೆ ವೈರಾಗ್ಯ ಬರುತ್ತದೆ. ರೋಗಿಗಳು ತಿಳಿದುಕೊಳ್ಳುತ್ತಾರೆ, ರೋಗಿಗಳಾಗಿ ಬದುಕುವುದರಿಂದ ಯಾವ ಕೆಲಸಕ್ಕೂ ಉಪಯೋಗಕ್ಕೆ ಬರುವುದಿಲ್ಲ ಎಂದು. ಅಂತವರಿಗೆ ಈ ಜ್ಞಾನ ಮಾರ್ಗ ಸಿಕ್ಕರೆ ಅವರು ಜೀವನ್ ಮುಕ್ತಿಗೆ ಹೋಗುತ್ತಾರೆ. ದುಃಖದಿಂದ ಮುಕ್ತ ಆಗುವುದಕ್ಕೋಸ್ಕರ ಎಲ್ಲರೂ ಮುಕ್ತಿ ಬೇಕು ಎಂದು ಬೇಡುತ್ತಿರುತ್ತಾರೆ. ಸತ್ಯುಗದಲ್ಲಿ ಮುಕ್ತಿ ಬೇಕು ಎಂದು ಬೇಡುವುದಿಲ್ಲ, ಏಕೆಂದರೆ ಸತ್ಯುಗದಲ್ಲಿ ದುಃಖ ಇಲ್ಲ. ಈ ಎಲ್ಲಾ ಜ್ಞಾನದ ಮಾತನ್ನು ನೀವೀಗ ಅರ್ಥ ಮಾಡಿಕೊಂಡಿದ್ದೀರಾ. ಪರಮಾತ್ಮ ತಂದೆಯ ಮಕ್ಕಳ ಸಂಖ್ಯೆ ವೃದ್ಧಿಯಾಗುತ್ತಾ ಹೋಗುತ್ತದೆ. ಯಾರು ಸೂರ್ಯವಂಶಿ ಮತ್ತು ಚಂದ್ರವಂಶಿ ಮನೆತನದಲ್ಲಿ ದೇವತೆ ಆಗುವಂತವರಿದ್ದಾರೋ ಅವರು ಬಂದು ಈ ಜ್ಞಾನವನ್ನು ಪಡೆದುಕೊಳ್ಳುತ್ತಾರೆ. ನಂಬರ್ ವಾರ್ ಪುರುಷಾರ್ಥದ ಅನುಸಾರ ನೀವು ದೇವತೆಗಳಾಗುತ್ತೀರಾ. ಪರಮಾತ್ಮ ತಂದೆಯನ್ನು ಬಿಟ್ಟು ಬೇರೆ ಯಾರು ಈ ಜ್ಞಾನವನ್ನು ನೀಡಲು ಸಾಧ್ಯ ಇಲ್ಲ. ನೀವೀಗ ನಂಬರ್ ವಾರಾಗಿ ಜ್ಞಾನವನ್ನು ಪಡೆದುಕೊಳ್ಳುತ್ತೀರಾ.
ನೀವೀಗ ಬೇಹದ್ದಿನ ತಂದೆಯ ಕೈಯನ್ನು ಬಿಟ್ಟು ಬೇರೆ ಎಲ್ಲಿಗೂ ಹೋಗಲು ಸಾಧ್ಯ ಇಲ್ಲ. ಯಾರಿಗೆ ಪರಮಾತ್ಮ ತಂದೆಯ ಬಗ್ಗೆ ಪ್ರೀತಿ ಇದೆಯೋ ಅವರು ತಿಳಿದುಕೊಳ್ಳುತ್ತಾರೆ ಈ ಜ್ಞಾನ ಬಹಳ ಸಹಜ ಆಗಿದೆ ಎಂದು. ಇನ್ನು ಪಾವನ ಆಗುವ ಮಾತಿನಲ್ಲಿ ಮಾಯೆ ವಿಘ್ನವನ್ನು ಹಾಕುತ್ತದೆ. ಯಾವುದಾದರೂ ಮಾತಿನಲ್ಲಿ ನೀವು ತಪ್ಪನ್ನು ಮಾಡಿದರೆ ಆ ತಪ್ಪಿನ ಕಾರಣ ನೀವು ಮಾಯೆಗೆ ಸೋಲುತ್ತೀರಾ. ಈ ಬಾಕ್ಸಿಂಗ್ನಲ್ಲಿ ಮಾಯೆ ನಿಮಗೆ ಚೆನ್ನಾಗಿ ಪೆಟ್ಟನ್ನು ಕೊಡುತ್ತದೆ. ಬಾಕ್ಸಿಂಗ್ನಲ್ಲಿ ಒಬ್ಬರು ಇನ್ನೊಬ್ಬರ ಮೇಲೆ ವಿಜಯಿ ಆಗುತ್ತಾರೆ. ಮಕ್ಕಳಿಗೆ ಗೊತ್ತಿದೆ ಮಾಯೆ ನಮ್ಮನ್ನು ಸೋಲಿಸಿ ಬಿಡುತ್ತದೆ ಎಂದು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಳ್ಳಿ. ಪರಮಾತ್ಮ ತಂದೆ ಸ್ವಯಂ ತಿಳಿದುಕೊಂಡಿದ್ದಾರೆ. ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಳ್ಳುವ ಮಾತಿನಲ್ಲಿ ಪರಿಶ್ರಮ ಇದೆ. ಪರಮಾತ್ಮ ತಂದೆ ಮಕ್ಕಳಿಗೆ ಬಹಳ ಸಹಜವಾದ ಯುಕ್ತಿಯನ್ನು ತಿಳಿಸುತ್ತಾರೆ. ನಾನು ಆತ್ಮ ಆಗಿದ್ದೇನೆ, ಆತ್ಮನಾದ ನಾನು ಒಂದು ಶರೀರವನ್ನು ತ್ಯಾಗ ಮಾಡಿ ಇನ್ನೊಂದು ಶರೀರವನ್ನು ಧಾರಣೆ ಮಾಡಿಕೊಳ್ಳುತ್ತೇನೆ. ಆತ್ಮನಾದ ನಾನು ಪಾತ್ರವನ್ನು ಅಭಿನಯ ಮಾಡುತ್ತೇನೆ. ಬೇಹದ್ದಿನ ತಂದೆಗೆ ನಾವೀಗ ಮಕ್ಕಳಾಗಿದ್ದೇವೆ ಅನ್ನುವ ಮಾತನ್ನು ಚೆನ್ನಾಗಿ ಪಕ್ಕಾ ಮಾಡಿಕೊಳ್ಳಬೇಕು. ಪರಮಾತ್ಮ ತಂದೆ ಸ್ವಯಂ ಅನುಭವ ಮಾಡುತ್ತಾರೆ, ಮಾಯೆ ಈ ಮಕ್ಕಳ ಬುದ್ಧಿಯೋಗವನ್ನು ಕಟ್ ಮಾಡಿಬಿಟ್ಟಿದೆ. ಮಕ್ಕಳು ನಂಬರ್ ವಾರಾಗಿ ಪುರುಷಾರ್ಥವನ್ನು ಮಾಡುತ್ತಿದ್ದಾರೆ. ಈ ಲೆಕ್ಕದಲ್ಲಿ ನಂಬರ್ ವಾರಾಗಿ ರಾಜಧಾನಿ ನಿರ್ಮಾಣ ಆಗುತ್ತದೆ. ಎಲ್ಲರೂ ಏಕರಸವಾಗಿ ಪುರುಷಾರ್ಥವನ್ನು ಮಾಡಿದರೆ ರಾಜಧಾನಿ ನಿರ್ಮಾಣ ಆಗಲು ಸಾಧ್ಯ ಇಲ್ಲ. ರಾಜಧಾನಿಯಲ್ಲಿ ರಾಜ, ರಾಣಿ, ಪ್ರಜೆಗಳು, ಶ್ರೀಮಂತರು ಎಲ್ಲರೂ ಇರುತ್ತಾರೆ. ಇಲ್ಲೂ ಕೂಡ ಕೆಲವರು ರಾಜರಾಗುತ್ತಾರೆ, ಕೆಲವರು ರಾಣಿಯರಾಗುತ್ತಾರೆ, ಕೆಲವರು ಪ್ರಜೆಗಳಾಗುತ್ತಾರೆ, ಕೆಲವರು ಶ್ರೀಮಂತರಾಗುತ್ತಾರೆ. ಎಲ್ಲಾ ಪ್ರಕಾರದ ಪದವಿಯನ್ನು ನೀವೀಗ ರೂಪಿಸಿಕೊಳ್ಳುತ್ತೀರಾ. ಈ ಜ್ಞಾನದ ಮಾತನ್ನು ನಿಮ್ಮನ್ನು ಬಿಟ್ಟು ಬೇರೆ ಯಾರೂ ತಿಳಿದುಕೊಂಡಿಲ್ಲ. ನಾವೀಗ ನಮ್ಮ ರಾಜ್ಯವನ್ನು ಸ್ಥಾಪನೆ ಮಾಡುತ್ತಿದ್ದೇವೆ. ಈ ಎಲ್ಲಾ ಮಾತು ನಿಮ್ಮಲ್ಲೂ ಕೂಡ ಯಾರು ಅನನ್ಯ ಮಕ್ಕಳಾಗಿದ್ದಾರೋ ಅವರಿಗೆ ಸದಾ ನೆನಪಿನಲ್ಲಿ ಇರುತ್ತದೆ. ಈ ಜ್ಞಾನದ ಮಾತನ್ನು ನೀವು ಎಂದೂ ಮರೆಯಬಾರದು. ಮಕ್ಕಳಿಗೆ ಗೊತ್ತಿದೆ ನಾವು ಜ್ಞಾನದ ಮಾತನ್ನು ಮರೆತು ಬಿಡುತ್ತೇವೆ ಎಂದು. ಜ್ಞಾನವನ್ನು ಮರೆಯದೇ ಇದ್ದರೆ ಮಕ್ಕಳಿಗೆ ಬಹಳಷ್ಟು ಖುಷಿ ಇರಬೇಕು. ನಾವೀಗ ವಿಶ್ವಕ್ಕೆ ಮಾಲೀಕರಾಗುತ್ತೇವೆ ಅನ್ನುವ ಖುಷಿ ಮಕ್ಕಳಿಗೆ ಇರಬೇಕು. ಪುರುಷಾರ್ಥದ ಮೂಲಕ ನೀವು ವಿಶ್ವಕ್ಕೆ ಮಾಲೀಕರಾಗಬಹುದು. ಕೇವಲ ನಾನು ವಿಶ್ವಕ್ಕೆ ಮಾಲೀಕ ಆಗುತ್ತೇನೆ ಎಂದು ಬಾಯಿಂದ ಹೇಳಿದ ತಕ್ಷಣ ವಿಶ್ವಕ್ಕೆ ಮಾಲೀಕ ಆಗುವುದಿಲ್ಲ. ಪುರುಷಾರ್ಥವನ್ನು ಮಾಡಿದರೆ ಮಾತ್ರ ವಿಶ್ವಕ್ಕೆ ಮಾಲೀಕರಾಗುತ್ತೀರಾ. ಪರಮಾತ್ಮ ತಂದೆ ಮಕ್ಕಳ ಸಮ್ಮುಖಕ್ಕೆ ಬಂದ ತಕ್ಷಣ ಮಕ್ಕಳನ್ನು ಕೇಳುತ್ತಾರೆ, ಮಕ್ಕಳೇ ಎಚ್ಚರಿಕೆಯಿಂದ ಕುಳಿತಿದ್ದೀರಾ ತಾನೆ? ಮಕ್ಕಳೇ ಸ್ವದರ್ಶನ ಚಕ್ರಧಾರಿಗಳಾಗಿ ಕುಳಿತಿದ್ದೀರಾ ತಾನೆ? ಪರಮಾತ್ಮ ತಂದೆ ಸ್ವದರ್ಶನ ಚಕ್ರಧಾರಿಯಾಗಿದ್ದಾರೆ. ಸ್ವದರ್ಶನ ಚಕ್ರಧಾರಿಯಾದ ಪರಮಾತ್ಮ ತಂದೆ ಈ ಬ್ರಹ್ಮನ ತನುವಿನಲ್ಲಿ ಪ್ರವೇಶವನ್ನು ಮಾಡುತ್ತಾರೆ. ವಿಷ್ಣು ಸ್ವದರ್ಶನ ಚಕ್ರಧಾರಿಯಾಗಿದ್ದಾರೆ ಎಂದು ಮನುಷ್ಯರು ತಿಳಿದುಕೊಂಡಿದ್ದಾರೆ. ಆದರೆ ಈ ಬ್ರಹ್ಮ ಸರಸ್ವತಿ ನಂತರ ಲಕ್ಷ್ಮೀನಾರಾಯಣ ಆಗುತ್ತಾರೆ ಅನ್ನುವುದು ಯಾರಿಗೂ ಗೊತ್ತಿಲ್ಲ. ಇವರಿಗೆ ಯಾರು ಜ್ಞಾನವನ್ನು ನೀಡಿದರು ಅನ್ನುವುದು ಯಾರಿಗೂ ಗೊತ್ತಿಲ್ಲ. ಈ ಜ್ಞಾನದ ಮೂಲಕ ಇವರೇ ಲಕ್ಷ್ಮೀನಾರಾಯಣರ ಪದವಿಯನ್ನು ಪಡೆದುಕೊಳ್ಳುತ್ತಾರೆ. ಸ್ವದರ್ಶನ ಚಕ್ರದ ಮೂಲಕ ಅಸುರರನ್ನು ಸಾಯಿಸಲಾಯಿತು ಎಂದು ಶಾಸ್ತ್ರದಲ್ಲಿ ತೋರಿಸುತ್ತಾರೆ. ಚಿತ್ರವನ್ನು ನಿರ್ಮಾಣ ಮಾಡುವಂತವರನ್ನು ನೋಡಿ ಈಗ ಮಕ್ಕಳಿಗೆ ನಗು ಬರುತ್ತದೆ. ವಿಷ್ಣುವಿನ ಸಂಕೇತ ಅಂದರೆ ಲಕ್ಷ್ಮೀನಾರಾಯಣರ ಕಂಬೈನ್ಡ್ ಸ್ವರೂಪ ಆಗಿದೆ. ಲಕ್ಷ್ಮೀನಾರಾಯಣರು ಗೃಹಸ್ಥ ಆಶ್ರಮದಲ್ಲಿ ಇದ್ದರು. ಲಕ್ಷ್ಮೀನಾರಾಯಣರ ಚಿತ್ರ ಶೋಭಿಸುತ್ತದೆ. ಆದರೆ ಈ ಚಿತ್ರ ಸರಿಯಾದ ಚಿತ್ರ ಅಲ್ಲ. ಮೊದಲು ನಿಮಗೆ ಈ ಜ್ಞಾನ ಗೊತ್ತಿರಲಿಲ್ಲ. ನಾಲ್ಕು ಭುಜ ಇರುವಂತಹ ವ್ಯಕ್ತಿ ಎಲ್ಲಿಂದ ಬರಲು ಸಾಧ್ಯ? ಈ ಎಲ್ಲಾ ಮಾತನ್ನು ನಂಬರ್ ವಾರಾಗಿ ಈಗ ನೀವು ಅರ್ಥ ಮಾಡಿಕೊಂಡಿದ್ದೀರಾ. ಎಲ್ಲದಕ್ಕೂ ಆಧಾರ ನಿಮ್ಮ ಪುರುಷಾರ್ಥ ಆಗಿದೆ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ಪರಮಾತ್ಮ ತಂದೆಯ ನೆನಪಿನ ಮೂಲಕ ನಿಮ್ಮ ಪಾಪ ನಾಶ ಆಗುತ್ತದೆ. ಇನ್ನು ನಂಬರ್ 1 ಪುರುಷಾರ್ಥವನ್ನು ನೀವೀಗ ಮಾಡಬೇಕು. ಈ ಬ್ರಹ್ಮ ತಂದೆ ಎಲ್ಲರಿಗಿಂತ ಹೆಚ್ಚು ನಂಬರ್ 1 ಪುರುಷಾರ್ಥವನ್ನು ಮಾಡುತ್ತಾರೆ. ಈಗ ಪರಮಾತ್ಮ ತಂದೆ ಮಕ್ಕಳಿಗೆ ಸಮಯವನ್ನು ಕೊಟ್ಟಿದ್ದಾರೆ. ನೀವೀಗ ಗೃಹಸ್ಥ ವ್ಯವಹಾರದಲ್ಲೇ ಇರಬೇಕು. ಇಲ್ಲದಿದ್ದರೆ ನಿಮ್ಮ ಮಕ್ಕಳಿಗೆ ಯಾರು ಪಾಲನೆಯನ್ನು ನೀಡುತ್ತಾರೆ? ನೀವೀಗ ಎಲ್ಲಾ ಕಾರ್ಯವನ್ನು ಮಾಡುತ್ತಿದ್ದರೂ ಕೂಡ ಪರಮಾತ್ಮ ತಂದೆಯನ್ನು ನೆನಪು ಮಾಡುವ ಅಭ್ಯಾಸವನ್ನು ಮಾಡಬೇಕು. ಇನ್ನು ಇಲ್ಲಿ ಬೇರೆ ಯಾವ ಮಾತು ಇಲ್ಲ. ಶ್ರೀಕೃಷ್ಣ ಅಕಾಸುರ, ಬಕಾಸುರ ಮುಂತಾದವರನ್ನು ಸ್ವದರ್ಶನ ಚಕ್ರದಿಂದ ಸಾಯಿಸಿದರು ಎಂದು ಶಾಸ್ತ್ರದಲ್ಲಿ ತೋರಿಸುತ್ತಾರೆ. ಈಗ ನಿಮಗೆ ಗೊತ್ತಿದೆ, ಇಲ್ಲಿ ಅಂತಹ ಯಾವ ಚಕ್ರದ ಮಾತು ಇಲ್ಲ. ಇಲ್ಲಿ ಸ್ವದರ್ಶನ ಚಕ್ರ ಇದೆ. ಈ ಚಕ್ರಕ್ಕೂ ಕೃಷ್ಣನ ಕೈಯಲ್ಲಿರುವ ಚಕ್ರಕ್ಕೂ ಬಹಳಷ್ಟು ಅಂತರ ಇದೆ. ಈ ಚಕ್ರದ ಜ್ಞಾನವನ್ನು ಪರಮಾತ್ಮ ತಂದೆ ನಮಗೆ ತಿಳಿಸುತ್ತಿದ್ದಾರೆ. ಮನುಷ್ಯರು ಮನುಷ್ಯರಿಗೆ ಜ್ಞಾನವನ್ನು ತಿಳಿಸಲು ಸಾಧ್ಯ ಇಲ್ಲ. ಮನುಷ್ಯರು ಮನುಷ್ಯರಿಗೆ ಸದ್ಗತಿಯನ್ನು ನೀಡಲು ಸಾಧ್ಯ ಇಲ್ಲ. ರಚಯಿತ ಮತ್ತು ರಚನೆಯ ಆದಿ ಮಧ್ಯ ಅಂತ್ಯದ ರಹಸ್ಯವನ್ನು ಬೇರೆ ಯಾರೂ ನಿಮಗೆ ತಿಳಿಸಲು ಸಾಧ್ಯ ಇಲ್ಲ. ಸ್ವದರ್ಶನ ಚಕ್ರದ ಅರ್ಥ ಏನಾಗಿದೆ ಅನ್ನುವುದನ್ನು ಪರಮಾತ್ಮ ತಂದೆ ನಿಮಗೆ ತಿಳಿಸಿದ್ದಾರೆ. ಶಾಸ್ತ್ರದಲ್ಲಿ ಇಂತಹ ಅನೇಕ ಕಥೆಯನ್ನು ಬರೆದಿದ್ದಾರೆ. ಶಾಸ್ತ್ರದಲ್ಲಿ ಎಂತಹ ಕಥೆಯನ್ನು ಬರೆದಿದ್ದಾರೆ ಅಂದರೆ ಆ ಮಾತನ್ನೇ ಕೇಳಬೇಡಿ. ಶಾಸ್ತ್ರದಲ್ಲಿ ದೇವತೆಗಳನ್ನು ಹಿಂಸಕರನ್ನಾಗಿ ಮಾಡಿಬಿಟ್ಟಿದ್ದಾರೆ. ನೀವೀಗ ಈ ಎಲ್ಲಾ ಜ್ಞಾನದ ಮಾತಿನ ಬಗ್ಗೆ ಏಕಾಂತದಲ್ಲಿ ಕುಳಿತು ವಿಚಾರ ಸಾಗರ ಮಂಥನವನ್ನು ಮಾಡಬೇಕು. ರಾತ್ರಿಯ ಸಮಯದಲ್ಲಿ ಯಾರೆಲ್ಲ ಮಕ್ಕಳು ಸೆಕ್ಯೂರಿಟಿಯ ಕಾರ್ಯವನ್ನು ಮಾಡುತ್ತೀರೋ, ರಾತ್ರಿಯ ಸಮಯದಲ್ಲಿ ಯಾರೆಲ್ಲ ಮಕ್ಕಳು ಕಾವಲುಗಾರರಾಗಿ ಬಾಬಾರವರ ಮನೆಯನ್ನು ಕಾಯುತ್ತಿರುತ್ತೀರೋ ಅವರಿಗೆ ವಿಚಾರ ಸಾಗರ ಮಂಥನವನ್ನು ಮಾಡಲು ಬಹಳ ಚೆನ್ನಾಗಿ ಸಮಯ ಸಿಗುತ್ತದೆ. ಅವರು ಬಹಳ ಚೆನ್ನಾಗಿ ರಾತ್ರಿಯ ಸಮಯದಲ್ಲಿ ಪರಮಾತ್ಮ ತಂದೆಯನ್ನು ನೆನಪು ಮಾಡಬಹುದು. ಪರಮಾತ್ಮ ತಂದೆಯ ನೆನಪಿನ ಮೂಲಕ ನೀವು ಪಾವನ ಆಗುತ್ತೀರಾ. ರಾತ್ರಿಯ ಸಮಯದಲ್ಲಿ ನೀವು ಪರಮಾತ್ಮ ತಂದೆಯನ್ನು ನೆನಪು ಮಾಡಬೇಕು ಮತ್ತು ಸ್ವದರ್ಶನ ಚಕ್ರವನ್ನು ತಿರುಗಿಸಬೇಕು. ನೀವು ಪರಮಾತ್ಮ ತಂದೆಯನ್ನು ನೆನಪು ಮಾಡಿದರೆ ತಂದೆಯ ನೆನಪಿನ ಖುಷಿಯಲ್ಲಿ ನಿಮಗೆ ನಿದ್ದೆ ಬರುವುದೇ ಇಲ್ಲ. ನೀವು ತಂದೆಯನ್ನು ನೆನಪು ಮಾಡಿದರೆ ಖುಷಿಯಲ್ಲಿ ನಿಮ್ಮ ನಿದ್ದೆಯೇ ಸಮಾಪ್ತಿಯಾಗುತ್ತದೆ. ಯಾರ ಬಳಿ ಬಹಳಷ್ಟು ಧನ ಸಂಪತ್ತು ಇರುತ್ತದೆಯೋ ಅವರಿಗೆ ಬಹಳಷ್ಟು ಖುಷಿ ಇರುತ್ತದೆ. ಯಾರಿಗೆ ಬಹಳಷ್ಟು ಸಂಪತ್ತು ಪ್ರಾಪ್ತಿಯಾಗುತ್ತದೆಯೋ ಅವರಿಗೆ ಬಹಳಷ್ಟು ಖುಷಿ ಇರುತ್ತದೆ. ಸಂಪತ್ತು ಪ್ರಾಪ್ತಿಯಾಗುವಾಗ ಅವರಿಗೆ ಆಕಳಿಕೆ ತೂಕಡಿಕೆ ಬರುವುದಿಲ್ಲ. ನಿಮಗೆ ಗೊತ್ತಿದೆ, ನಾವೀಗ ಸದಾ ಕಾಲಕ್ಕೋಸ್ಕರ ಆರೋಗ್ಯವಂತರಾಗುತ್ತೇವೆ ಮತ್ತು ಸದಾ ಕಾಲಕ್ಕೋಸ್ಕರ ಸಂಪತ್ತುಳ್ಳವರಾಗುತ್ತೇವೆ. ಅಂದ ಮೇಲೆ ಈಗ ಚೆನ್ನಾಗಿ ಯೋಗದಲ್ಲಿ ತೊಡಗಿ ಬಿಡಬೇಕು. ಈಗ ಪರಮಾತ್ಮ ತಂದೆಗೆ ಗೊತ್ತಿದೆ, ನಾಟಕದ ಪ್ಲಾನ್ನ ಅನುಸಾರ ಏನೆಲ್ಲ ನಡೆಯುತ್ತಿದೆಯೋ ಅದು ಸರಿಯಾಗೇ ನಡೆಯುತ್ತಿದೆ. ಪುನಃ ನಾಟಕ ಮಕ್ಕಳ ಮೂಲಕ ಪುರುಷಾರ್ಥವನ್ನು ಮಾಡಿಸುತ್ತಿರುತ್ತದೆ. ಪರಮಾತ್ಮ ತಂದೆ ಕೂಡ ಪುನಃ ಮಕ್ಕಳ ಮೂಲಕ ಪುರುಷಾರ್ಥವನ್ನು ಮಾಡಿಸುತ್ತಾರೆ. ಈಗ ಪರಮಾತ್ಮ ತಂದೆ ಮಕ್ಕಳಿಗೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ. ಆದರೆ ಬಹಳಷ್ಟು ಮಕ್ಕಳು ಇಂಥವರಿದ್ದಾರೆ, ಆ ಮಕ್ಕಳಲ್ಲಿ ಜ್ಞಾನವೂ ಇಲ್ಲ, ಯೋಗವೂ ಇಲ್ಲ. ಯಾರಾದರೂ ಬುದ್ಧಿವಂತರು ಅಥವಾ ವಿದ್ವಾನ್ ಪಂಡಿತರು ಜ್ಞಾನವನ್ನು ಕೇಳಲು ಬಂದರೆ ಆ ಮಕ್ಕಳಿಗೆ ಅವರ ಜೊತೆಗೆ ಮಾತನಾಡಲು ಕೂಡ ಸಾಧ್ಯ ಆಗುವುದಿಲ್ಲ. ಸೇವಾದಾರಿ ಮಕ್ಕಳಿಗೆ ಗೊತ್ತಿದೆ, ನಮ್ಮ ಬಳಿ ಚೆನ್ನಾಗಿ ಜ್ಞಾನವನ್ನು ತಿಳಿಸುವಂತಹ ಒಳ್ಳೆಯ ಮಕ್ಕಳು ಯಾರಿದ್ದಾರೆ ಎಂದು. ಪುನಃ ಪರಮಾತ್ಮ ತಂದೆ ನೋಡುತ್ತಾರೆ, ಯಾರಾದರೂ ಬಹಳಷ್ಟು ಬುದ್ಧಿವಂತರು, ಬಹಳಷ್ಟು ಓದಿರುವಂತವರು, ಕಲಿತಿರುವಂತವರು, ಒಳ್ಳೆಯ ವ್ಯಕ್ತಿಗಳು ಜ್ಞಾನವನ್ನು ಕೇಳಲು ಬಂದರೆ ಅವರಿಗೆ ಜ್ಞಾನವನ್ನು ತಿಳಿಸುತ್ತಿರುವಂತವರು ಬುದ್ಧುಗಳಾಗಿದ್ದರೆ, ಅವರಿಗೆ ಜ್ಞಾನವನ್ನು ತಿಳಿಸುತ್ತಿರುವಂತವರು ಬುದ್ಧಿಹೀನರಾಗಿದ್ದರೆ, ಪರಮಾತ್ಮ ತಂದೆ ಸ್ವಯಂ ಆ ಮಗುವಿನ ತನುವಿನಲ್ಲಿ ಪ್ರವೇಶವನ್ನು ಮಾಡಿ ಅವರಿಗೆ ಜ್ಞಾನವನ್ನು ನೀಡಿ ಅವರನ್ನು ಮೇಲೆ ಎತ್ತುತ್ತಾರೆ. ಅಂದ ಮೇಲೆ ಯಾರು ಸತ್ಯವಂತ ಮಕ್ಕಳಾಗಿದ್ದಾರೆ ಅವರು ಹೇಳುತ್ತಾರೆ, ನನ್ನಲ್ಲಿ ಇಷ್ಟೊಂದು ಜ್ಞಾನ ಇಲ್ಲ, ಪರಮಾತ್ಮ ತಂದೆ ಕುಳಿತು ಇವರಿಗೆ ಜ್ಞಾನವನ್ನು ತಿಳಿಸಿದರು ಎಂದು. ಕೆಲವರಿಗೆ ಸ್ವಯಂನ ಅಹಂಕಾರ ಬಂದು ಬಿಡುತ್ತದೆ. ಕೆಲವು ಮಕ್ಕಳು ಸ್ವಯಂನ ಅಹಂಕಾರಕ್ಕೆ ವಶ ಆಗಿ ಬಿಡುತ್ತಾರೆ. ಪರಮಾತ್ಮ ತಂದೆ ಜ್ಞಾನವನ್ನು ನೀಡುವುದಕ್ಕೋಸ್ಕರ ಮಕ್ಕಳ ತನುವಿನಲ್ಲಿ ಪ್ರವೇಶವನ್ನು ಮಾಡುವುದು ಕೂಡ ನಾಟಕದ ಪಾತ್ರದಲ್ಲಿ ಫಿಕ್ಸ್ ಆಗಿದೆ. ಪರಮಾತ್ಮ ತಂದೆ ಬಂದು ಮಕ್ಕಳಿಗೆ ಸಹಯೋಗವನ್ನು ನೀಡುವುದು ಕೂಡ ನಾಟಕದ ಪಾತ್ರದಲ್ಲಿ ಫಿಕ್ಸ್ ಆಗಿದೆ. ಈ ನಾಟಕ ಬಹಳಷ್ಟು ವಿಚಿತ್ರವಾದ ನಾಟಕ ಆಗಿದೆ. ಈ ನಾಟಕದ ಜ್ಞಾನವನ್ನು ತಿಳಿದುಕೊಳ್ಳಲು ನಿಮ್ಮ ಬುದ್ಧಿ ಬಹಳಷ್ಟು ವಿಶಾಲ ಆಗಿರಬೇಕು. ಈಗ ಮಕ್ಕಳಿಗೆ ಗೊತ್ತಿದೆ, ಈಗ ನಾವು ನಮ್ಮ ರಾಜ್ಯವನ್ನು ಸ್ಥಾಪನೆ ಮಾಡುತ್ತಿದ್ದೇವೆ. ನಮ್ಮ ರಾಜ್ಯದಲ್ಲಿ ಎಲ್ಲರೂ ಸುಂದರ ಆತ್ಮರೇ ಆಗಿರುತ್ತಾರೆ. ಕಪ್ಪಾಗಿ ಇರುವಂತವರು ಯಾರೂ ಸತ್ಯುಗದಲ್ಲಿ ಇರುವುದಿಲ್ಲ. ನೀವೀಗ ಕಪ್ಪು ಚಿತ್ರ ಮತ್ತು ಸುಂದರವಾದ ಚಿತ್ರವನ್ನು ನಿರ್ಮಾಣ ಮಾಡಿ ಆ ಚಿತ್ರದ ಕೆಳಗಡೆ ಜ್ಞಾನದ ಮಾತನ್ನು ಬರೆಯಬೇಕು. 63 ಜನ್ಮದವರೆಗೂ ಕಾಮಚಿತೆಯ ಮೇಲೆ ಕುಳಿತು ನಾವು ಈ ರೀತಿ ಕಪ್ಪಾಗಿ ಬಿಡುತ್ತೇವೆ, ಆತ್ಮವೇ ಕಪ್ಪಾಗಿದೆ ಅನ್ನುವ ಮಾತನ್ನು ಚಿತ್ರದ ಕೆಳಗಡೆ ಬರೆಯಬೇಕು. ಲಕ್ಷ್ಮೀ ನಾರಾಯಣರ ಕಪ್ಪು ಚಿತ್ರವನ್ನು ನಿರ್ಮಾಣ ಮಾಡುತ್ತಾರೆ, ಆದರೆ ಆತ್ಮ ಕಪ್ಪಾಗುತ್ತದೆ ಅನ್ನುವುದು ಯಾರಿಗೂ ಗೊತ್ತಿಲ್ಲ. ನೀವು ಸತ್ಯುಗದಲ್ಲಿ ದೇವತೆಗಳಾಗಿದ್ದೀರಿ. ಲಕ್ಷ್ಮೀ ನಾರಾಯಣರು ಸತ್ಯುಗದ ಮಾಲೀಕರಾಗಿದ್ದರು. ಲಕ್ಷ್ಮೀ ನಾರಾಯಣರು ಸ್ವರ್ಗದ ಮಾಲೀಕರಾಗಿದ್ದಾಗ ಅವರು ಸುಂದರ ಆಗಿದ್ದರು. ನಂತರ ಕಾಮಚಿತೆಯ ಮೇಲೆ ಕುಳಿತು ಕಪ್ಪಾಗಿ ಬಿಡುತ್ತಾರೆ. ಆತ್ಮ ಪುನರ್ಜನ್ಮವನ್ನು ಪಡೆದುಕೊಳ್ಳುತ್ತಾ ಪಡೆದುಕೊಳ್ಳುತ್ತಾ ತಮೋ ಪ್ರಧಾನ ಆಗುತ್ತದೆ. ಅಂದ ಮೇಲೆ ಆತ್ಮ ಕಪ್ಪಾದಾಗ ಆತ್ಮದ ಶರೀರ ಕೂಡ ಕಪ್ಪಾಗುತ್ತದೆ. ಕೆಲವೊಮ್ಮೆ ತಮಾಷೆಗೆ ನೀವು ಕೇಳಬಹುದು, ನೀವೀಗ ನಗುತ್ತಾ ಯಾರನ್ನಾದರೂ ಕೇಳಬಹುದು, ಲಕ್ಷ್ಮೀ ನಾರಾಯಣರ ಚಿತ್ರವನ್ನು ಕೆಲವು ಸ್ಥಾನದಲ್ಲಿ ಕಪ್ಪು ರೂಪದಲ್ಲಿ ತೋರಿಸಿದ್ದಾರೆ, ಕೆಲವು ಸ್ಥಾನದಲ್ಲಿ ಲಕ್ಷ್ಮೀ ನಾರಾಯಣರ ಚಿತ್ರವನ್ನು ಬಿಳಿ ಬಣ್ಣದಲ್ಲಿ ತೋರಿಸಿದ್ದಾರೆ. ಇದಕ್ಕೆ ಕಾರಣ ಏನು ಎಂದು ನೀವು ಜನರನ್ನು ಕೇಳಬೇಕು. ಅವರಿಗೆ ಜ್ಞಾನ ಗೊತ್ತಿಲ್ಲ.
ಶ್ರೀಕೃಷ್ಣನ ಸುಂದರ ರೂಪವನ್ನು ಏಕೆ ನಿರ್ಮಾಣ ಮಾಡುತ್ತಾರೆ, ಪುನಃ ಶ್ರೀಕೃಷ್ಣನ ಕಪ್ಪು ಬಣ್ಣದ ಮೂರ್ತಿಯನ್ನು ಏಕೆ ನಿರ್ಮಾಣ ಮಾಡುತ್ತಾರೆ ಎಂದು ನೀವು ಎಲ್ಲರನ್ನೂ ಕೇಳಬೇಕು. ಈಗ ಈ ಎಲ್ಲಾ ಮಾತಿನ ಬಗ್ಗೆ ನಿಮಗೆ ಗೊತ್ತಿದೆ, ಏಕೆಂದರೆ ಈಗ ನಿಮ್ಮ ಜ್ಞಾನದ ಮೂರನೇ ನೇತ್ರ ತೆರೆದಿದೆ. ಈಗ ನಿಮಗೆ ಜ್ಞಾನದ ಮೂರನೇ ನೇತ್ರ ಪ್ರಾಪ್ತಿಯಾಗಿದೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಖುಷಿಯಿಂದ ಭರ್ಪೂರಾಗಿ ಇರುವುದಕ್ಕೋಸ್ಕರ ಏಕಾಂತದಲ್ಲಿ ಕುಳಿತು ಸಿಕ್ಕಿರುವಂತಹ ಜ್ಞಾನಧನದ ಸ್ಮರಣೆಯನ್ನು ಮಾಡಬೇಕು. ನಾವೀಗ ಪಾವನ ಆಗುವುದಕ್ಕೋಸ್ಕರ ತಂದೆಯನ್ನು ನೆನಪು ಮಾಡುವ ಪರಿಶ್ರಮವನ್ನು ಪಡಬೇಕು. ಸದಾ ನಿರೋಗಿಗಳಾಗುವುದಕ್ಕೋಸ್ಕರ ಒಬ್ಬ ತಂದೆಯ ನೆನಪಿನಲ್ಲಿ ಸ್ಥಿತ ಆಗುವ ಪರಿಶ್ರಮವನ್ನು ಪಡಬೇಕು. ಸೆಕೆಂಡ್ ಪಾಯಿಂಟ್, ಪರಮಾತ್ಮ ತಂದೆಯ ಸಮಾನ ಮಾಸ್ಟರ್ ಜ್ಞಾನದ ಸಾಗರರಾಗಿ ಎಲ್ಲರನ್ನೂ ಸ್ವದರ್ಶನ ಚಕ್ರಧಾರಿಯನ್ನಾಗಿ ಮಾಡಬೇಕು. ಲೈಟ್ ಹೌಸ್ ಆಗಬೇಕು. ಭವಿಷ್ಯದ 21 ಜನ್ಮಕ್ಕೋಸ್ಕರ ಶರೀರ ನಿರ್ವಹಣೆಯನ್ನು ಮಾಡಿಕೊಳ್ಳಲು ಅವಶ್ಯವಾಗಿ ಆತ್ಮಿಕ ಟೀಚರ್ ಆಗಬೇಕು. ಇಂದಿನ ವರದಾನ ಆಗಿದೆ. ತ್ರಿಕಾಲದರ್ಶಿ ಸ್ಥಿತಿಯ ಮೂಲಕ ಮೂರು ಕಾಲದ ಸ್ಪಷ್ಟ ಅನುಭವವನ್ನು ಮಾಡುವಂತಹ ಮಾಸ್ಟರ್ ಜ್ಞಾನ ಸ್ವರೂಪರಾಗಿ ಯಾರು ತ್ರಿಕಾಲದರ್ಶಿ ಸ್ಥಿತಿಯಲ್ಲಿ ಸ್ಥಿತಾಗಿರುತ್ತಾರೋ ಅವರಿಗೆ ಒಂದು ಸೆಕೆಂಡ್ನಲ್ಲಿ ಮೂರು ಕಾಲದ ಜ್ಞಾನ ಸ್ಪಷ್ಟವಾಗಿ ಅನುಭವ ಆಗುತ್ತದೆ. ಯಾರು ತ್ರಿಕಾಲದರ್ಶಿ ಸ್ಥಿತಿಯಲ್ಲಿ ಸ್ಥಿತ ಆಗಿರುತ್ತಾರೋ ಅವರು ಒಂದೇ ಸೆಕೆಂಡ್ನಲ್ಲಿ ಮೂರು ಕಾಲವನ್ನು ಸ್ಪಷ್ಟವಾಗಿ ನೋಡಲು ಸಾಧ್ಯ ಆಗುತ್ತದೆ. ನಿನ್ನೆ ನಾವು ಏನಾಗಿದ್ದೆವು, ಇಂದು ನಾವು ಏನಾಗಿದ್ದೇವೆ, ನಾಳೆ ಪುನಃ ನಾವು ಏನಾಗುತ್ತೇವೆ ಅನ್ನುವ ಮಾತು ಅವರ ಸಮ್ಮುಖದಲ್ಲಿ ಸ್ಪಷ್ಟವಾಗಿ ಕಾಣಿಸುತ್ತದೆ. ಹೇಗೆ ಕೆಲವರು ತಮ್ಮ ದೇಶದ ಉನ್ನತವಾದ ಸ್ಥಾನದಲ್ಲಿ ಹೋಗಿ ನಿಂತು ತಮ್ಮ ಇಡೀ ನಗರವನ್ನು ನೋಡುತ್ತಾರೆ. ತಮ್ಮ ದೇಶದ ಉನ್ನತ ಸ್ಥಾನದಲ್ಲಿ ನಿಂತು ತಮ್ಮ ನಗರವನ್ನು ನೋಡಿದಾಗ ಅವರಿಗೆ ಖುಷಿಯಾಗುತ್ತದೆ. ಅದೇ ರೀತಿ ಸಂಗಮ ಯುಗ ಉನ್ನತವಾದ ಸ್ಥಾನ ಆಗಿದೆ. ಸಂಗಮ ಯುಗದ ಉನ್ನತ ಸ್ಥಾನದಲ್ಲಿ ನಿಂತು ನೀವು ಮೂರು ಕಾಲವನ್ನು ನೋಡಿ, ಆಗ ನೀವು ನಶೆಯಿಂದ ಹೇಳುತ್ತೀರಾ, ನಾವೇ ದೇವತೆ ಆಗಿದ್ದೆವು, ಈಗ ಪುನಃ ನಾವೇ ದೇವತೆ ಆಗುತ್ತೇವೆ ಎಂದು. ಆಗ ನಿಮಗೆ ಮಾಸ್ಟರ್ ಜ್ಞಾನ ಸ್ವರೂಪ ಆತ್ಮರು ಎಂದು ಕರೆಯಲಾಗುತ್ತದೆ. ಇಂದಿನ ಶ್ಲೋಗನ್ ಆಗಿದೆ, ಪ್ರತಿ ಕ್ಷಣ ಅಂತಿಮ ಕ್ಷಣ ಆಗಿದೆ ಅನ್ನುವ ಸ್ಮೃತಿಯ ಮೂಲಕ ಎವ್ವರಡಿ ಆಗಿರಬೇಕು. ನನ್ನ ಜೀವನದ ಈ ಕ್ಷಣ ನನ್ನ ಅಂತಿಮ ಕ್ಷಣ ಆಗಿದೆ ಅನ್ನುವ ಮಾತನ್ನು ಸ್ಮೃತಿಯಲ್ಲಿ ಇಟ್ಟುಕೊಂಡು ಸದಾ ಎವ್ವರಡಿ ಆಗಿರಬೇಕು. ಮನೆಗೆ ಹೋಗುವುದಕ್ಕೋಸ್ಕರ ಸದಾ ಸಿದ್ಧರಾಗಿರಬೇಕು. ಅದಕ್ಕೋಸ್ಕರ ಇದೇ ಕ್ಷಣ ನನ್ನ ಅಂತಿಮ ಕ್ಷಣ ಆಗಿದೆ ಅನ್ನುವ ಸ್ಮೃತಿಯಲ್ಲಿ ಇರಬೇಕು. ಒಳ್ಳೆಯದು. Omshanti.